ಆಷಾಢ ಶುದ್ಧ ವಾರಿಯ ಸಂದರ್ಭದಲ್ಲಿ ಸುಕ್ಷೇತ್ರ ಪಂಡರಾಪುರಕ್ಕೆ ಆಗಮಿಸುವಂತಹ ಸಮಸ್ತ ಸಂತ ಮಹನೀಯರ ಪಾದಯಾತ್ರೆಗಳಲ್ಲಿ ದೇವು ಶ್ರೀ ಸಂತ ಜಗದ್ಗುರು ತುಕಾರಾಮ್ ಮಹಾರಾಜರ ಪಾಲಕಿ ಹಾಗೂ ಆಳಂದಿಯಿಂದ ಆಗಮಿಸುವಂತಹ ಕೈವಲ್ಯ ಚಕ್ರವರ್ತಿ ಶ್ರೀ ಜ್ಞಾನೇಶ್ವರ ಮಹಾರಾಜರ ಪಾಲಕಿ ದಶಮಿಯ ದಿನಕ್ಕೆ ಸುಕ್ಷೇತ್ರ ಪಂಡರಾಪುರಕ್ಕೆ ಲಕ್ಷಾಂತರ ಪಾದಯಾತ್ರಿಕ ಭಕ್ತ ಬಾಂಧವರ ಸಮೂಹದೊಂದಿಗೆ ಆಗಮಿಸುವಂಥದ್ದು ವಿಶೇಷವಾಗಿರುವಂತಹ ಸಂಗತಿಯಾಗಿದೆ. ಎಂದಿನಂತೆ ಈ ವರ್ಷವೂ ಕೂಡ ಆಷಾಢ ಶುದ್ಧ ಏಕಾದಶಿಯ ಶುಭ ಸಂದರ್ಭದಲ್ಲಿ ಮಾವುಲಿ ಜ್ಞಾನೇಶ್ವರ ಮಹಾರಾಜರು, ಶ್ರೀ ಸಂತ ಜಗದ್ಗುರು ತುಕಾರಾಮ್ ಮಹಾರಾಜರ ಪಾಲಕಿಗಳು ವಾಕರಿ ಎಂಬ ಗ್ರಾಮಕ್ಕೆ ಆಗಮಿಸಿತು. ಈ ಸಂದರ್ಭದಲ್ಲಿ ವಿಶಾಲವಾದ ಪ್ರಾಂಗಣದಲ್ಲಿ ಆಯೋಜನೆಗೊಂಡಂತಹ ರಿಂಗಣ್ ಕಾರ್ಯಕ್ರಮದಲ್ಲಿ ಮಾವುಲಿ ಜ್ಞಾನೇಶ್ವರ ಮಹಾರಾಜರ ಪಾಲಕಿಯನ್ನು ಅಲಂಕೃತ ವೇದಿಕೆಯಲ್ಲಿ ಪ್ರತಿಷ್ಠಾಪಿಸಿ ಭಾಗವಹಿಸಿದಂತಹ ಸಮಸ್ತ ಭಜನಾ ಮಂಡಳಿಯವರು ವೃತ್ತಾಕಾರವಾಗಿ ತಾಳಕರಿಗಳು, ಮೃದಂಗವನ್ನು ನುಡಿಸುವವರು, ಪತಾಕಧಾರಿಗಳು, ವೀಣೇಕರಿಗಳು ಹೀಗೆ ಭಾಗವಹಿಸಿದಂತಹ ಸಮಸ್ತ ಸ್ತ್ರೀ ಪುರುಷ ಭಕ್ತ ಬಾಂಧವರು ವಿಶಾಲವಾದ ಪ್ರಾಂಗಣದಲ್ಲಿ ಶ್ರೀ ಸಂತ ಜ್ಞಾನೇಶ್ವರ ಮಹಾರಾಜರ ವೇದಿಕೆಯ ಸುತ್ತಮುತ್ತಲಿನ ಪ್ರದೇಶದಲ್ಲಿ ವೃತ್ತಾಕಾರದ ಸ್ಥಳಾವಕಾಶವನ್ನು ಮಾಡಿಕೊಟ್ಟು ಸ್ಥಳೀಯ ಭಕ್ತ ಬಾಂಧವರು ಅಲಂಕಾರಭರಿತವಾಗಿರುವಂತಹ ರಂಗೋಲಿಯನ್ನು ಬಿಡಿಸುವ ಮೂಲಕ ತಮ್ಮ ಸೇವೆಯನ್ನು ಸಮರ್ಪಿಸುತ್ತಾರೆ. ಈ ಸಂದರ್ಭದಲ್ಲಿ ಪೂಜಾ ಕಾರ್ಯವನ್ನು ನೆರವೇರಿಸುತ್ತಿದ್ದಂತೆ ಶ್ರೀ ಜ್ಞಾನೇಶ್ವರ ಮಹಾರಾಜರ ಅಶ್ವ ಹಾಗೂ ಚೌಪದಾರರ ಅಶ್ವವು ಪ್ರದಕ್ಷಿಣೆ ಹಾಕುವ ಮೂಲಕ ರಿಂಗಣ್ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡುವಂತಹ ಸಂದರ್ಭದಲ್ಲಿ ಭಾಗವಹಿಸಿದಂತಹ ಸಮಸ್ತ ಭಕ್ತ ಬಾಂಧವರು ಜ್ಞಾನೋಬ ಮಾವುಲಿ ತುಕಾರಾಮ್, ಜ್ಞಾನೋಬ ಮಾವುಲಿ ತುಕಾರಾಮ್ ಎಂಬ ಭಕ್ತಿಯ ಉದ್ಘೋಷದ ಸೇವೆಯನ್ನು ಸಮರ್ಪಿಸುವಂಥದ್ದು ರಿಂಗಣ್ ಕಾರ್ಯಕ್ರಮದಲ್ಲಿ ಕಾಣಬರುವಂತಹ ವಿಶೇಷವಾಗಿದೆ. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸಾರ ಮಾಡುತ್ತಿರುವಂತಹ ಈ ಸಂದೇಶದ ಚಿತ್ರಪಟಗಳು ಹಾಗೂ ದೃಶ್ಯಾವಳಿಯನ್ನು ದೇವಸ್ಥಾನದ ಆಡಳಿತ ಮಂಡಳಿಯವರು, ಸಂಘಟಕರು ಹಾಗೂ ಆತ್ಮೀಯರು ದಯಪಾಲಿಸಿರುವಂತಹ ಸಂಪನ್ಮೂಲಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಪ್ರೋತ್ಸಾಹಿಸಿ. ನಮಸ್ಕಾರ.